ಅದರಲ್ಲಿ ಈ ಆಶಾ ಕಾರ್ಯಕರ್ತರು ಕೆಲವರು ಅಲ್ಲಿ ಹೆಸರಿದೆ ಸರ್, ನಮ್ಮನ್ನು ಕಳ್ಸೋಣ ತೆಗೆದುಬಿಟ್ಟಿದ್ದಾರೆ ಸರ್, ನಾವು ಇಲ್ಲಿ ಇಲ್ಲಿ ನಮ್ಮನ್ನು ಬಂದು ಫೋರ್ಸ್ ಮಾಡ್ತಾರೆ ಮಾಡ್ಕೊಡಿ ಅಂತ ಹೆಂಗ್ ಸರ್ ಮಾಡೋದು ಅಂತಾರೆ. ಸರ್ ದಯವಿಟ್ಟು ನಾನು I A S officer ಕೈ ಮುಗಿದು ಕೇಳ್ತೀನಿ, ಸೀರಿಯಸ್ ತಗೋಬೇಕು, ನೀವು ನೀವು ಸೀರಿಯಸ್ ತಗೋಬೇಕು. ನೀವು ಕಳ್ಸೋರು ಸ್ಟಾಫ್ನ ಹೋಗಿ ದಯವಿಟ್ಟು ಏನಿಲ್ಲ, ಅವ್ರು ಯಾರು ನಾವೆಲ್ಲ ನಿಮ್ಗೆ ಗೊತ್ತು, ಎಂತ ದಲಿತ ಜಾತಿ ಸಡೋಕೆ ಎಲ್ಲ ಒಂದೇ ದಲಿತರು ನಾವೆಲ್ಲ. ಹೋಗಿ ರಿಕ್ವೆಸ್ಟ್ ಮಾಡಿ ಅವ್ರು ಕೂತ್ಕೊಂಡು ಅವ್ರು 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 ಯಾರು ಇನ್ಚಾರ್ಜ್ ಕೊಡ್ತಾರೆ ಸೂಪರ್ವೈಸರ್ಗೆ ಒಂದು ಸ್ವಲ್ಪ ಸೀರಿಯಸ್ ಆಗಿ ತಗೊಳ್ಳಿ. ಹೆಚ್ಚು ಕಡಿಮೆ ಇದ್ರೆ ದಯವಿಟ್ಟು ಸಸ್ಪೆಂಡೇ ಮಾಡ್ಬೇಕು ಅವ್ರಿಗೆ. ನೀವು ನೋಡಿ ಬನ್ನಿ, ಐದು ಜನಕ್ಕೆ ಮಾಡಿದ್ರ ಸ್ವಲ್ಪ ಭಯ ಬಂದಿದೆ. ಈ ತರ ನೀವು ಲೋಕಲ್ನಲ್ಲಿ ವಾರ್ಡ್ನಲ್ಲಿ ಕಾನ್ಸ್ಟಿಟ್ಯೂನ್ಸಿ ಲೆವೆಲ್ನಲ್ಲಿ ಸೀರಿಯಸ್ ಆಗಿ ಸ್ಟಾಫ್ ಹೋಗಿ ಮಾಡೋದ್ರು ನೋಡಿದ್ರೆ ನಮ್ಮ ಸಮಸ್ಯೆನ ಎಲ್ಲ ಮಾಡ್ಬಿಡ್ತಾರೆ ಸ್ಟಾಫ್ಗಳು. ಅದನ್ನೇ ನಮ್ಮ ಲೋಕಲ್ ಲೀಡರ್ಗಳು ಇದ್ದಾರೆ, ನಂಬರ್ ತಗೊಂಡು ಪಿ ಐಗಳಿಗೆ ಇಮಿಡಿಯೇಟ್ ಫೋನ್ ಮಾಡಿ, ನಮ್ಮ ಇದ್ದಾರೆ, ನಮ್ಮ ಕಮಿಷನರ್ ಸಾಹೇಬ್ರುಗಳು ಇದ್ದಾರೆ, ನಂಬರ್ ತಗೊಂಡು ಯಾರು ಬಂದಿಲ್ಲ ವಾರ್ಡ್ಗೆ, ಯಾರು ಇನ್ಕ್ವೈರಿ ಮಾಡಿಲ್ಲ, ದಯವಿಟ್ಟು ಇಮಿಡಿಯೇಟ್ ಆಗಿ ಹೇಳ್ಬೇಕು. ಅದನ್ನ ನಿಮ್ಗೆಲ್ರಿಗೂ ನಾನು ಕೇಳ್ಕೊತೀನಿ. ಫಸ್ಟು ನಾವು ಬಂದು ಕೊಟ್ಟಿದ್ದಾರೆ, ಇದನ್ನ ಫಸ್ಟ್ ಹೇಳಿದ್ದೀವಿ. ಸ್ವಲ್ಪ ದಯವಿಟ್ಟು ಇನ್ನೊಂದು ಸತಿ ಹೇಳ್ತೀನಿ, ಸ್ಟಾಫ್ನ ಸ್ವಲ್ಪ ಸೀರಿಯಸ್ ತಗೋಬೇಕು. ಯಾರಿಗೆ ಇನ್ಚಾರ್ಜ್ ಕೊಟ್ಟಿದ್ದೀರಾ ಅವ್ರನ್ನ. ಈಗ ಇನ್ನೊಂದು, ಅವರು ಬಿ ಬಿ ಎಂ ಪಿ staff ಇರಲ್ಲ, ಆಶಾ ಕಾರ್ಯಕರ್ತರು ಇಲ್ಲ, ಒಬ್ಬ ಥರ್ಡ್ ಮೂರನೇ ಅವ್ರಿಗೆ ಇನ್ಚಾರ್ಜ್ ಕೊಟ್ಟಿದ್ದಾರೆ, ಅವನು ಎರಡು ಫೋನ್ ನಂಬರ್ ಕೊಟ್ಟಿದ್ದಾನೆ. ಒಬ್ಬ ವಾರ್ಡಲ್ಲಿ ನೋಡಿದೆ ನಾನು, ಅವ್ನು ಬೇರೆ ಅಲ್ಲಿ ಮೈನ್ ರೋಡಲ್ಲಿ ಇರೋನು. ಏನಾದ್ರೂ ಒಂದು ಇದ್ರಲ್ಲಿ ಹಾಕ್ಬೇಕಲ್ಲ ಸ್ಟಾಫ್ ಹಾಕಿದ್ರೆ, ಇಲ್ಲ ಆಶಾ ಕಾರ್ಯಕರ್ತರು ಕಿಯಾನಿಕೋ ಯಾರು ಹಾಕ್ತಿರೋ, ದಯವಿಟ್ಟು ಅದನ್ನು ಮಾತ್ರ ನಾವು ಆಫೀಸರ್ ಕೇಳ್ತೀನಿ, ಇನ್ಚಾರ್ಜ್ ಕೊಡೋರ್ನ ಸ್ವಲ್ಪ ಸೀರಿಯಸ್ ಆಗಿ ತಗೊಂಡು ನೀವು ನೋಡ್ಕೋಬೇಕಂತ ಕೇಳ್ತೀನಿ. ನಮಸ್ಕಾರ, thank you.
ಈಗ ನಾವು ಇನ್ನೊಂದು ಹೇಳಿದ್ರೆ, ಈಗ ಮೆಸೇಜ್ ಕರೆಕ್ಟಾಗಿ ಅವ್ರಿಗೆ ತಲುಪಿಲ್ಲ, ಯಾಕೆ ಹೋಗಿಲ್ಲ ಅಂತ. ಈಗ ಒಂದು ವಿಷಯ ನಾವು ಎಲ್ಲರಿಗೂ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಈಗ ಗೌರವಾನ್ವಿತ ನಾಗಮೋಹನ್ ದಾಸ್ ಅವರ ಅಧ್ಯಕ್ಷತೆ ನಾವು ಇದು ಏನು ಇವತ್ತು ಸಮೀಕ್ಷೆ ಮಾಡ್ತಾ ಇದ್ದಾರೆ, ಬರೀ ಜಾತಿ ಒಂದೇ ತಿಳ್ಕೊಳ್ಳಿಕ್ಕೆ.